ಕರೆಕ್ಟ್.
ಬಿಲ್ ಫಾರಂ ನೋಡ್ತೀನಿ ಏನ್ ಸರ್?
ಈಗ ಈ ಚಾನಲ್ ಟೂ ಟೂ ಇದೆಯಲ್ಲ, ಅಲ್ಲಿ ನಾನು ಚೆಕ್ ಮಾಡ್ಬೇಕು ಹೋಗಿ.
ಸರ್ ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಸರ್.
ನಾನು ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಸರ್ ಮುರಳಿಗೌಡ ಅಂತ ನಗರಸಭಾ ಸದಸ್ಯರು.
ಮುರಳಿಗೌಡ್ರೆ, ನಾನಂತೂ ಫುಲ್ಲು ಡೀಟೇಲ್ ಚೆಕ್ ಮಾಡಿ ಒಂದು ಮೇಲಧಿಕಾರಿ ವರದಿ ಕೊಡ್ತೀನಿ.
ಹ್ಞೂ ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಮಾಡಿ ಸರ್.
ಇವ್ರು ತಪ್ಪಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿದ್ರೆ, ಇವರು
ಯಾಕಂದ್ರೆ ಏನೋ ನಮ್ಮ ಕೆರೆಗೆ ಏನು ಸರ್, ಎಲ್ಲರೂ ಎಲ್ಲ ಕಷ್ಟ ಬಿದ್ದು ದುಡ್ಡು ನಾಲ್ಕು ಕೋಟಿ ರೂಪಾಯಿ ದುಡ್ಡು ತಂದಿದ್ದಾರೆ, ಎಲ್ಲರೂ ಸಹಕಾರನೂ ಇದೆ ಇದರಲ್ಲಿ.
ಪ್ರೊಸೀಜರ್ ಲ್ಯಾಪ್ಸ್ ಆಗಿದ್ರೆ,
ದುಡ್ಡು ತಂದು ಒಳ್ಳೆ ಕೆಲಸ ಆಗಲಿ, ಒಂದು ಮಾದರಿಯಾಗಿ ಆಗಲಿ ಕೆರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಇದೆ. ಈ ತರ ಇದರಲ್ಲಿ ಕೆಲಸನೇ ಆಗ್ದಂಗೆ ಇದಾದ್ರೆ
ಕೆರೆಯಲ್ಲಿ ಕೆಲಸ ಚೆನ್ನಾಗಿ ನಡೀತಾ ಇದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಕರೆಕ್ಟ್ ಆಗಿದೆಯಲ್ಲ.
ಹಾ ಈ ತರ ಆದ್ರೆ ಖಂಡಿತವಾಗ್ಲೂ ಆಗ್ಲೇಬೇಕು ಸರ್.
ಪ್ರೊಸೀಜರ್ ಲ್ಯಾಪ್ಸ್ ಆಗಿ ತಪ್ಪು ಮಾಡಿದ್ರೆ ನಾನಂತೂ ಇವರಿಗೆ ಶಿಫಾರಸು ಅಂತೂ ಮಾಡ್ತೇನೆ. ಶಿಫಾರಸು ಮಾಡ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಶಿಫಾರಸು.
ಯಾಕಂದ್ರೆ ಒಳ್ಳೆ ಕೆಲಸ ಆಗುವಾಗ ನಾವೆಲ್ಲ ನೋಡ್ಕೊಂಡು ಅದನ್ನ ಒಳ್ಳೆ ಕೆಲಸ ಮಾಡ್ಕೊಂಡ್ರೇನೆ ನಮಗೂ ನಗರಕ್ಕೂ ಇದೇನು ನಮ್ಮ ಜಿಲ್ಲೆಗೂ ಒಳ್ಳೆ ಹೆಸರು, ಈ ಗ್ರಾಮಕ್ಕೂ ಒಳ್ಳೆ ಹೆಸರು ಸರ್.
ಇಲ್ಲ, ಈ ನನಗೆ ಇಷ್ಟು ನಾ ಈಗೇನು ಈಗೇನು ಕೆಲಸ ಬಿಲ್ ಬರ್ದಿದಾರಲ್ಲ, ಇದು ಲೆಂತ್ ಇದಾವೆ ತುಂಬ, ಟೇಪ್ ತೊಗೊಂಡು ನಾನು ಮೆಜರ್ಮೆಂಟ್
ಅಷ್ಟೇ ಸರ್. ಕೆಲಸ ಮಾಡಿ ಅವ್ರು ಬಿಲ್ ಬರ್ಸ್ಕೊಳ್ಳಿ ಸರ್, ನಮ್ದೇನು ಅಭ್ಯಂತರ ಇಲ್ಲ. ಕೆಲಸ ಮಾಡ್ದಿರೇನೆ ಕಾಂಟ್ರಾಕ್ಟ್ರು ಅಧಿಕಾರಿಗಳು ಒಂದಾಗಿ ಬಿಲ್ ಬರ್ಕೊಂಡ್ರೆ ಈ ವ್ಯವಸ್ಥೆ ಉಳಿತದೆ ಸರ್.
ಇಲ್ಲ ರಿಪೋರ್ಟ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ನಾನು ಹೇಳೋದು ಇವತ್ತಿ ಇವತ್ತಿನ ಪರಿಸ್ಥಿತಿಯಲ್ಲಿ ಅನುದಾನ ತರೋದು ಎಷ್ಟು ಕಷ್ಟ ಅಂದ್ರೆ, ನಾಲ್ಕು ಕೋಟಿ ರೂಪಾಯಿ ಅನುದಾನ ತಂದು ಎಲ್ಲ ಒಳ್ಳೆ ಕೆಲಸ ಆಗಲಿ ಅಂತ ಅನುದಾನ ತಂದು ಅಭಿವೃದ್ಧಿ ಪಡಿಸೋದಕ್ಕೆಲ್ಲ ಪ್ರಾಮಾಣಿಕವಾಗಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ.
ನಾನು ಏನು ಮಾಡಿಲ್ಲ
ಆದ್ರೆ ಈ ಥರ ಎಲ್ಲ ಆದರೆ ಅಭಿವೃದ್ಧಿ ಆಗುತ್ತಾ ಅಂತ ಹ್ಞೂ
ಇಲ್ಲ ನೋಡ್ರಿ, ನಾನು ಕೂಲಂಕುಷವಾಗಿ ಪರಿಶೀಲನೆ ಪರಿಶೀಲನೆ ಮಾಡಿ ನಾನು ವರದಿ ಅಂತ ಕೊಡ್ತೀನಿ. ನನ್ನ ಕಾಲಾವಕಾಶ ಬೇಕು, ಮಾಡ್ತೇನೆ,
ಖಂಡಿತವಾಗ್ಲಿ ಸರ್. ದಯವಿಟ್ಟು ಇದರಲ್ಲಿ ಒಳ್ಳೆ ನಿಮ್ಮ ಎಲ್ಲ ಜನಕ್ಕೆ ಅನುಕೂಲ ಆಗೋ ಥರ ವರದಿ ಕೊಡಿ.
ಮಾಡ್ಕೊಡ್ತೀನಿ.
ಕೆಲಸ ಆಗಬೇಕು, ನಮಗೆ ಒಂದು ಅಂದವಾದ ಕೆರೆ ಆಗಬೇಕು.
ಈಗ ಈಗಂತೂ ಎಲ್ಲೂ ಮುರಿಯ ಮಾಚಂಗಿಲ್ಲ, ಮುಚ್ಚಂಗಿಲ್ಲ. ಯಾವುದನ್ನು ತಪ್ಪು ಮಾಡಿದರೆ ತಪ್ಪೇ, ಸರಿ ಸರಿ, ಆ ಥರ ವರದಿ ಖಂಡಿತ ಖಂಡಿತ.
ಓಕೆ, ತಮ್ಮ ಮೇಲೆ ನಂಬಿಕೆ ಇದೆ, ದಯವಿಟ್ಟು.
ಫೀಡ್ರು ಚಾನಲ್ ಒನ್ ಅಂತ ಬರ್ದವ್ರೆ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು ಜನರಲ್ ಆಗಿ ಸರ್, ಖಂಡಿತವಾಗ್ಲು.
ಒಂದು ನಮ್ದೊಂಚೂರು ನೋಡ್ಕೊಂಬಿಡಿ, ಕರೆಕ್ಟ್. ನೀವು ಒಂಚೂರು ಇಲ್ಲಿ providing and constructing four fifty M thick hand packed rough stone revetment ಅಂತ ಬರೆದು ಫೀಡರ್ ಚಾನಲ್ಗೆ ಅಂತ ಟು ಒಂದು ಚಾನಲ್ಗೆ ಬರ್ದವ್ರೆ ಬರ್ದವ್ರೆ.
ಅಲ್ಲ ಸರ್, ಒಂದು ಚಾನಲ್ಗೆ ಬಿಲ್ ಫಾರಮಲ್ಲಿ ನನಗೆ ಸರ್, I I am
ಒಂದು ನಿಮಿಷ.
sir sir ಒಂದು ನಿಮಿಷ, ಇದು ಗೊತ್ತಾದ್ಮೇಲೆ ಬರ್ದಿರೋದು ಇ ಎಂ ಬಿ ರೆಡಿ ಮಾಡೋದು, ಎಂ ಬಿ ಸಬ್ಮಿಟ್ ಮಾಡಿಲ್ಲ.
not, ನಾನು ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್. ನಾನು ಹೇಳೋದು, ನಾನು ಡಿಪ್ಲೊಮೊ ಓದಿಲ್ಲ, ಬಿ ಇ ಓದಿಲ್ಲ, ಬಿ ಇ ಸಿವಿಲ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೇನೋ ನಾನು ಹದಿನೇಳು ವರ್ಷದಿಂದ ಕೌನ್ಸಿಲರ್ ಆಗಿದ್ದೀನಿ. ಹಂಗಾಗಿ ಎಂ ಬಿ ಇದು ಬಿಲ್ ಫಾರಮ್ ಇದ್ರ ಬಗ್ಗೆ ಏನೋ ಒಂದಷ್ಟು ನಮ್ಗೆ ತಿಳುವಳಿಕೆ ಇದೆ. ಎಂ ಬಿಗಳಷ್ಟು ಸ್ವಲ್ಪ ಕ್ವಾಂಟಿಟಿ ಟ್ಯಾಲಿ ಮಾಡೋಷ್ಟು ತಿಳುವಳಿಕೆ ಇದೆ.
ಎಷ್ಟು ಕ್ವಾಂಟಿಟಿ ಇದೆಯಪ್ಪ ಇದು? ಮೂರು ಸಾವಿರದ ಐನೂರ ಮೂವತ್ತಿದೆ
ಮೂರು ಸಾವಿರದ ಐನೂರು
ನನ್ನ ಬಿಲ್ ಆಗಿದೆಯಲ್ಲ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ನಾನೂರ ಎಂಬತ್ತೇಳು ರೂಪಾಯಿ ಬಿಲ್ಲು ಟ್ರೆಜರಿಗೆ ಹೋಗಿದೆ.
ಅಲ್ಲಿ ಬಿಲ್. ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ ಇವರು.
ಏನು ಸರ್, ಬಿಲ್ ಟ್ರೆಜರಿಗೆ ಹೋಗಿದೆ, ಬಿಲ್ ಕೂಡ ಆಗಿದೆ. ಈ ಕೆ ಬಿ ಎಚ್ ಕೃಷ್ಣಾರೆಡ್ಡಿ ಅನ್ನೋ ಹೆಸರಲ್ಲಿ ಆಗಿದೆ, ಗುತ್ತಿಗೆದಾರರ ಹೆಸರಲ್ಲಿ.
ಹ್ಞೂ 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 ಹ್ಞೂ
ಏನು ಸರ್, ಈ ಕೆಲಸನೇ ನಡೀದಂಗೆ ಇಷ್ಟು ಬಿಲ್ ಹೆಂಗಾಯ್ತು?
ನಾನು ಈಗ check
ಎಂಬ್ಯಾಕ್ಮೆಂಟ್ ಐಟಮ್ ಏನು ಸರ್, ಎನ್ R I ಜಿಯಲ್ಲಿ ಇದಾಗಿರೋದು ಕಟ್ಟೆ. ಎನ್ ಆರ್ I G ಈ ಗ್ರಾಮಸ್ಥರಿಗೆ, ಸುತ್ತಮುತ್ತಲ ಗ್ರಾಮಸ್ಥರಿಗೆ, ನಾವು ಬೆಂಗಳೂರು ಓಡಾಡ್ತಾ ಇರ್ತೀರಿ, ನರಸಾಪುರಕ್ಕೆ ಬರ್ತಾ ಇರ್ತೀರಿ, ಈ ಕಟ್ಟೆ ಎನ್ ಆರ್ I ಜಿಯಲ್ಲಿ ಆಗಿರೋದು, ಎನ್ ಆರ್ I ಜಿಯಲ್ಲಿ ಆಗಿರೋದು ಬೋರ್ಡ್ ಕೂಡ ಇಲ್ಲೇ ಇದೆ ಸರ್.
ಬನ್ನಿ ರಂಗಪ್ಪನವ್ರೆ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಅಲ್ಲಿ ಬೋರ್ಡ್ ಕೂಡ ತಾವು ಬರೋವಾಗ ನೋಡಿರ್ತೀರಿ.
ಹ್ಞೂ
ಈ ಬೋರ್ಡ್ ಏನು ಇನ್ನ ಅಲ್ಲೇ ಇದೆ ನೋಡಿ, N R I ಜಿಯಲ್ಲಿ ಟೆನ್
ಯಾವ
ಅದು ಪೇಂಟ್ ಅದು ಪೇಂಟ್ ಹೊಡೆದ್ಬಿಟ್ಟವ್ರು, ಹತ್ತು ಲಕ್ಷ ಪೇಂಟ್ ಹೊಡೆದ್ಬಿಟ್ಟವ್ರು ಅಂತ.
ಲ್ಯಾಕ್ಸ್ ರೂಪಾಯಿ ನೋಡಿ, ಎನ್ ಆರ್ I ಜಿಯಲ್ಲಿ ಟೆನ್ ಲ್ಯಾಕ್ಸ್ ರುಪೀಸ್ಗೆ ಆಗಿದೆ. ಅಲ್ಲಿ ಬೋರ್ಡ್ ಕೂಡ ನೀವು ಬರೋ ದಾರಿಯಲ್ಲೇ ಇದೆ ಬೋರ್ಡ್, ಹೋಗೋಗಿ ಬೇಕಾದ್ರೆ ತೋರಿಸ್ತೀನಿ ನಾನು. ಎನ್ ಆರ್ I ಜಿಯಲ್ಲಿ ಕಟ್ಟೆ ಮಾಡಿರೋದು. ಇದಕ್ಕೆ ಎಂಬ್ಯಾಕ್ಮೆಂಟ್ ಅಂತ ಬಿಲ್ ಬರೀತಾರೆ. ಎಂಬ್ಯಾಕ್ಮೆಂಟ್ ಅಂತ ಎಷ್ಟೋ ಕ್ಯೂಬಿಕ್ ಮೀಟ್ರ್ ಎಂಬ್ಯಾಕ್ಮೆಂಟ್ ಅಂತ ಬಿಲ್ ಮಾಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡು ಅದು
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದೆ, ಬಿಲ್ ಆಗಿದೆ,
ಆವಾಗಿರೋ ಕಾಮಗಾರಿ ಇದು.
ಒಂದು ಕೆಲಸ ಮಾಡಿ, ಆ ಕಾಮಗಾರಿ ಆಗಿರೋದು
ಅವಾಗಿರೋ ಕಾಮಗಾರಿ.
ಕಾಮಗಾರಿ ಬೇರೆಯವ್ರು ಮಾಡೋದು, ಇವ್ರು ತಿನ್ನೋದು.
ಐಟಮ್ನ ನನಗೆ ಕೊಡಬೇಕು ಡೀಟೇಲ್ಸು. ಅಲ್ಲಿ ಎನ್ ಆರ್ ಜಿನಲ್ಲಿ ಏನು ಐಟಮ್ ನಿರ್ವಹಿಸಿದ್ರೆ ಅದು ಡೀಟೇಲ್ಸ್ ತೊಗೊಳ್ಳಿ ತೊಗೊಳ್ಳಿ.
ಪಿ ಡಿ ಎಫ್ ತಗೊಂತೀವಿ ಸರ್, ತಗೊಂತೀವಿ ಸರ್.
ಮತ್ತೆ ಏನು ಸರ್, ಅರ್ತ್ ವರ್ಕು ಡಿಶಿಲ್ಟಿಂಗು ಅಷ್ಟು ಪ್ರಮಾಣದಲ್ಲಿ ಆಗಿಲ್ಲ ಸರ್.
ಹ್ಞೂ ಹ್ಞೂ
ನಾನು ಹೇಳಿ ಡಿಶಿಲ್ಟಿಂಗು
ಬಿಲ್ ಆಗಿದೆ.
ಚೆಕ್ ಮಾಡೋಣ.
ಅದು ಸುಮಾರು ಡಿಶಿಲ್ಟಿಂಗು ಅದು ಸುಮಾರು ಎಷ್ಟೋ ಕ್ಯೂಬಿಕ್ ಮೀಟ್ರು ಬಿಲ್ ಮಾಡಿದ್ದಾರೆ.
ಹ್ಞೂ
ಅಷ್ಟು ಪ್ರಮಾಣದಲ್ಲಿ ಡಿಶಿಲ್ಟಿಂಗು ಆಗಿಲ್ಲ.
ಅದೇ ಡಿಸಿಲ್ಟಿಂಗ್ ಬರ್ದಿರೋದು ಇವರು.
ಅದು ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರದ ತೊಂಬತ್ತೆರಡು ಕ್ಯೂಬಿಕ್ ಮೀಟ್ರು ಡಿಶಿಲ್ಟಿಂಗ್ ಇದೆ.
ಡಿಸಿಲ್ಟಿಂಗ್
ಅದರಲ್ಲಿ ಸುಮಾರು ಹದಿನಾರು ಲಕ್ಷ ಹದಿನಾರು ಸಾವಿರ ಕ್ಯೂಬಿಕ್ ಮೀಟ್ರು ಎಷ್ಟೋ ಬಿಲ್ ಮಾಡಿದ್ದಾರೆ. ಅಷ್ಟು ಡಿಶಿಲ್ಟಿಂಗ್ ಕೆಲಸ, ಮಣ್ಣಕ್ಕೆ ಎತ್ತೋ ಕೆಲಸ ಆಗಿಲ್ಲ.
ಒಂದು ನಿಮಿಷ ಸರ್, ಫಸ್ಟ್ ಬಿಲ್ ಕೊಟ್ಬಿಟ್ಟವ್ರೆ.
ಕಾಮಗಾರಿ ಭಾಗಶಃ ಆಗಿರುತ್ತೆ, ಬಿಲ್ಲನ್ನು ಕೊಟ್ಟು ಕಾಂಟ್ರಾಕ್ಟರ್ ಜೊತೆ ಶಾಮೀಲಾಗಿ ಬಿಲ್ಲನ್ನು ಕೊಟ್ಟಿದ್ದಾರೆ ಅಂತ. ಅದರ ಸಂಬಂಧ ನನಗೆ ಒಂದು ನಮ್ಮ ಮೇಲಧಿಕಾರಿಗಳು ಇನ್ಸ್ಪೆಕ್ಟ್ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ದಾರೆ. ಈಗ ಇನ್ಸ್ಪೆಕ್ಟ್ ಮಾಡೋಕ್ಕೆ ಬಂದಿದ್ದೀನಿ. ನಮ್ಮ ಎ ಡಬ್ಲ್ಯೂ ಇದ್ದಾರೆ, ಹಾಗೆ ರಂಗಪ್ಪನವರು ಅಂತ ಎಕ್ಸಿಕ್ಯೂಟಿವ್ ಇದ್ದಾರೆ. ಅವ್ರ ಜೊತೆ ಎಲ್ಲ ನಾನೊಂದು ರೌಂಡು ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಒಂದು ವರದಿ ತಯಾರು ಮಾಡಿ ಮೇಲಧಿಕಾರಿಗೆ ಸಲ್ಲಿಸ್ತೀನಿ. ಇಷ್ಟು.
ಅಲ್ಲ, ದೂರ ಏನು ಬಂದಿದೆ ಸರ್ ನಿಮಗೆ ಈಗ?
ದೂರು ಬಿಲ್ ಕಾಮಗಾರಿ ನಿರ್ವಹಿಸ್ತಲೇ ಬಿಲ್ ಬರೆದಿದ್ದಾರೆ ಅಂತ ಬಂದಿದೆ.
ಆಗಿದೆ ಸರ್ ಅಲ್ಲಿ.
ಅಂದರೆ ಐಟಮ್ ವೈಸ್ ಹೋಗ್ತೀನಿ ನಾನೀಗ. ಈಗ ಐಟಮ್ ವೈಸು ಇವರಿಂದ ಫೀಲ್ಡ್ ಕೆನಲ್ಗೆಲ್ಲ ಒಂದಿಷ್ಟು ಡಿಸಿಲ್ಟಿಂಗ್ ಮಾಡಿ ರಿವಿಟ್ಮೆಂಟ್ ಕೆಲವು ಮಾಡಿದಾರಂತೆ. ಈ ಚರಂಡಿ ಕೆಲಸ ಮಾಡಿದ್ದಾರೆ, ಇದು ಚರಂಡಿ ಅಂತೀನಿ ಚಾನಲ್ಗೆ ಅಲ್ಲ ಲೈನಿಂಗ್ ಲೈನಿಂಗ್ ಮಾಡಿದ್ದಾರೆ.
ಕಾಮಗಾರಿ ಮಾಡಿದ್ದಾರೆ ಸರ್, ಈ ಕಡೆಯಲ್ಲಿ ಎಲ್ಲ ಮಾಡಿದ್ದಾರೆ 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 ಸರ್, ಕೆಲಸ ಆಗಿದೆ ಸರ್.
ಬಟ್ ಕೆಲವು ಐಟ್ ಅಲ್ಲಲ್ಲ ಐಟಮ್ ವೈಸು ನಾವು ಹೋಗ್ತೀವಿ. ಈಗ ಐಟಮ್ ವೈಸ್ ಏನು ರೆಕಾರ್ಡ್ ಮಾಡಿದಾರಲ್ಲ ಅದ್ರ ವೈಸ್ ಹೋಗ್ತೀವಿ. ಯಾವ ಐಟಮ್ ಮಾಡಿಲ್ಲ ಅದನ್ನು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ. ಇಷ್ಟು ನನ್ನ ಜವಾಬ್ದಾರಿ ಇರ್ತದೆ.
ಆ, ಕೆಲ ಕೆಲವೊಂದು ರಿವಿಟ್ಮೆಂಟು ವರ್ಕೇ ಆಗಿಲ್ಲ, ಬಿಲ್ ಆಗಿದೆ ಅಲ್ಲ ಅಂತ ಅಂತ
ನಾನು ಈಗ ಚೆಕ್ ಮಾಡೋದು ಬಂದಿದ್ದೀನಲ್ವ, ಈಗ ನನಗೆ ಈಗ ಬಂದಿದ್ದೀನಿ ಚೆಕ್ ಮಾಡೋಕ್ಕೆ. ನಾನು ಎಲ್ಲ ಐಟಮ್ ವೈಸ್ ಚೆಕ್ ಅಂದರೆ ನನಗೆ ಇವ್ರು ಏನು ಬರೆದಿದ್ದಾರೆ ಇದೆಲ್ಲ ಚೆಕ್ ಮಾಡೋಕ್ಕೆ ಒಂದು ತ್ರೀ ಫೋರ್ ಡೇಸ್ ಬೇಕು ನನಗೆ. ಯಾಕೆಂದರೆ ಕಿಲೋಮೀಟ್ರ್ ಒಂದು ಒಂದು ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಹಿಂಗೆಲ್ಲ ಕೆಲಸಗಳಾಗಿದ್ದಾವೆ.
ಅಲ್ಲ ಸರ್, ಈಗ ಟರ್ಫಿಂಗು ಚೈನ್ ಫೆನ್ಸಿಂಗ್ ಐಟಮ್ ಒಂದು ಚೂರು ಕೂಡ, ಒಂದು ಇಂಚ್ ಕೂಡ, ಒಂದು ಕೆ ಜಿ ಕೂಡ ಇಲ್ಲಿ ಇದಾಕಿಲ್ವ,
ಹ್ಞೂ ಹಾಂ ಅದೇ ಚೆಕ್ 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 ಮಾಡಕ್ಕೆ ಬಂದಿದ್ದೀನಿ.
ಅಲ್ಲಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಕಬ್ಬಣ ಹಾಕಿಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹೆಂಗ್ ಸರ್ ಕಣ್ಣಿಗೆ
ಚೆಕ್ ಮಾಡೋದೇನಿಲ್ಲ ಸರ್, ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಅಲ್ಲಲ್ಲ ನಾನು ಇನ್ನು ಈ ನಾನು ಅಲ್ಲಲ್ಲ ನಾನು
ನೀವು ಮೂರ್ ದಿವಸ ಬೇಕು ಅಂತೀರಿ, ಇಲ್ಲೇ ಕಣ್ಣಿಗೆ ಕಾಣಿಸ್ತಾ ಇದೆ ಸರ್. ಎಲ್ ಕೆ ಜಿ ಮಗುನ್ ಕೇಳ್ಬಿಟ್ರು ಕೂಡ ಕಣ್ಣಿಗೆ ಕಾಣಿಸ್ ಕ್ಲೀನ್ ಆಗಿ
ಸಾರ್ ಮಾಡಿದ್ದಾರೆ ಮಾಡಿದ್ದಾರೆ ಅಲ್ಲಿ
ಒಂದು
ಹೇಳ್ತಾರೆ.
ಅಲ್ಲೇ
ನಿಮಿಷ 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 ನಿಮಿಷ
ಅಲ್ಲ
ಡಂಪ್ ಮಾಡಿ ಅಲ್ಲಿ ಡಂಪ್ ಮಾಡಿದ್ದಾರೆ ಅಲ್ಲಿ.
ನಿಮಿಷ ಇಲ್ಲ ತಡ್ರಿ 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 ಒಂದು ನಿಮಿಷ.
ಅಲ್ಲ ಅಲ್ಲ ಸರ್, ನಾನು ಹೇಳೋದು ಸರ್, ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು, ದಯವಿಟ್ಟು ಸರ್.
ನಾನು ಇಲ್ಲಿ ನಾನು ಇಲ್ಲಿಗೆ ಬಂದು ಇನ್ನು ಎರಡು ಸೆಕೆಂಡ್ ಆಗಿದೆ. ಹಾಂ, ನಾನು ಚೆಕ್ ಮಾಡಿಬಿಟ್ಟು ನಾನು ಹೇಳ್ತೀನಿ.
ಖಂಡಿತವಾಗ್ಲೂ ತಾವು ಏನ್ ಹೇಳ್ತಾ ಇದ್ರಿ, ಅಲ್ಲ ತಾವು ಹೇಳ್ತಾ ಇದ್ರಿ ಮೂರ್ ದಿವಸ ಬೇಕು ಅಂತ, ಕಟ್ಟೆ ಮೇಲೆ ನಿಂತ್ಕೊಂಡ್ರೆ ಕಾಣಿಸುತ್ತಲ್ಲ ಸರ್ ಏನೇನ್ ಕೆಲಸ ಅಂತ.
ಅಂದರೆ ಒಂದು ನಿಮಿಷ ನಿಮಿಷ ಅದು ಹಾಂ ಚೆಕ್ ಚೆಕ್ ಮಾಡ್ತೀನಿ ನಾನು,
ಫೆನ್ಸಿಂಗ್ ಹಾಕಿಲ್ವಲ್ಲ ಸರ್, ಟರ್ಫಿಂಗ್ ಕಟ್ ಫೆನ್ಸಿಂಗ್ ಅನ್ನೋದು ಒಂದು ಇಂಚ್ ಕೂಡ ಹಾಕಿಲ್ಲ ಸರ್.
ಏನು ಏನು ಹೇಳ್ತಾರೆ ಹೇಳ್ ಹೇಳ್ತಾರೆ ಇದೆ
ಚೆಕ್ ಮಾಡ್ತೀನಿ ಚೆಕ್
ಫೆನ್ಸಿಂಗ್ ಅನ್ನೋದು ಒಂದು ಇಂಚ್ ಕೂಡ ಹಾಕಿಲ್ಲ, ಒಂದು ಕೆಜಿ ಕೂಡ ಕಬ್ಬಣ ಹಾಕಿಲ್ಲ, ಒಂದು ಮೆಶ್ ಕೂಡ ಒಂದು ಮೀಟರ್ ತಂದಿಲ್ಲ, ಹಾಕಿಲ್ಲ.
ನಾನು ರಿಪೋರ್ಟ್ ಮಾಡ್ತೀನಿ. ಈಗ ನೀವು ಹೇಳೋದು ಈಗ ನೀವು ಹೇಳೋ ಐಟಮ್ನ ಚೆಕ್.
ಟರ್ಫಿಂಗ್ ಬಿಲ್ ಆಗಿದೆ, ಅಲ್ಲ ಚೈನ್ ಫೆನ್ಸಿಂಗ್ ಬಿಲ್ ಆಗಿದೆ.
ಹ್ಞೂ ಹ್ಞೂ
ಮತ್ತೆ ಟರ್ಫಿಂಗು ಕಡೆಯಲ್ಲಿ ಏನ್ ಸರ್, ಕಡೆಯಲ್ಲಿ ಎಲ್ಲ ಮಣ್ಣು ಹಾಕಿ ನೀರು ಹಾಕಿ ಎಲ್ಲ ಅದನ್ನೆಲ್ಲ ಸೆಟ್ರೇಟ್ ಮಾಡಿಬಿಟ್ಟು ಆಮೇಲೆ ಟರ್ಫಿಂಗ್ ಹುಲ್ಲು ಬೆಳೆಸುವಂಥದ್ದು ನೀರು ಹಾಕಿ.
ಹೌದು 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 ಹೌದು
ಆ ಟರ್ಫಿಂಗ್ ಕಾಣಿಸ್ತಾನೆ ಇಲ್ಲಲ್ಲ ಸರ್, ಬೇಸಿಗೆಗೆಲ್ಲ ಒಳ್ಳೆ ಎಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಟರ್ಫಿಂಗೇ ಮಾಡಿಲ್ಲ, ಟರ್ಫಿಂಗೇ ಇಲ್ಲ ಐಟಮ್ಮು.
ಇಲ್ಲೇ ಕಟ್ಟಾಗಿ ಇಲ್ಲ ಮಾಡ್ಬೇಕಾಗಿರೋದು.
ಏನ್ ಸರ್
ಟರ್ಫಿಂಗ್ ಮಾಡಿಲ್ಲ. ಟರ್ಫಿಂಗ್ ಇದು ಯಾವುದಪ್ಪ ಟರ್ಫಿಂಗ್ ಯಾವ ಐಟಮ್ ಇತ್ತಪ್ಪ ಇಲ್ಲಿ ನಿಮ್ಮದು?
ನೋಡಿ sir, item Number
ಸರ್ ಟರ್ಫಿಂಗ್ ಇದೆ sir. Sir turfing item ಇದೆ ಸರ್.
ಹಾಂ ಇದೆ.
ಟರ್ಫಿಂಗ್ ಐಟಮ್ಮು ಏನಾಗಿದೆ, ಇದರಲ್ಲಿ ಪೇಮೆಂಟ್ ಮಾಡಿಲ್ಲ ಸರ್.
ಹಾಂ ಹ್ಞೂ
ಆ್ಯಕ್ಚುಲಿ ಕ್ವಾಂಟಿಟೀಸ್ನ ನಾವು ಇ ಎಮ್ ಬಿ ನೋಡಿ ಸರ್, ಇ ಎಮ್ ಬಿಯಲ್ಲಿ ಮೆಜರ್ಮೆಂಟ್ ಮಾಡಿದ್ದೀವಿ. ಇ ಎಮ್ ಬಿಯಲ್ಲಿ ಟರ್ಫಿಂಗ್ನ ರಿಸರ್ವ್ ಮಾಡಿದೆ ಅಷ್ಟೇ sir.
ಹ್ಞೂ
But recommended for payment ಏನು ಪೇಮೆಂಟ್ ಏನು ಮಾಡಿಸಿಲ್ಲ ಸರ್. ಅದು ಬಿಲ್ ಮಾಡಿಲ್ಲ, ರಿಸರ್ವ್ ರಿಸರ್ವ್ ಬಿಲ್ ಫಾರ್ಮಲ್ಲಿ ಇದೆ ಅಷ್ಟೇ, ಬಟ್ ರಿಸರ್ವ್ಡ್.
ಮೂರು ಲಕ್ಷ ಅರವತ್ನಾಲ್ಕು ಸಾವಿರ ಬಿಲ್ ಮಾಡಿದ್ದಾರೆ ಸರ್. ನೋಡಿ ಸರ್, ಬಿಲ್ ಫಾರಮ್ ಅಲ್ಲೇ ಇದೆ.
ಸಿ ಯಾವ್ದು ಯಾವುದು
ಮಾಡಿದ್ರೆ ಹೆಂಗ್ ಮಾಡಿದ್ರು?
ಇ ಎಂ ಬಿ ಅಲ್ಲಿ ಕೋಟ್ ಮಾಡಿದ್ರೆ ಬಿಲ್ ಮಾಡಿದ್ದಾರೆ ಸರ್.
ಎಕ್ಸಿಕ್ಯೂಟೆಡ್ ಇಲ್ಲ, ಇ ಎಮ್ ಬಿ ಅಲ್ಲಿ ಕೋಟ್ ಮಾಡಿಲ್ಲ.
ನಾನು ಅದಕ್ಕೆ ನಾನು ಇದು
ಬಿಲ್ ಫಾರಮ್ ತಾನೇ ಇದು?
ಬಿಲ್ ಫಾರ್ಮೇ ಬಿಲ್ ಸಿ ಬಿಲ್ ಫಾರ್ಮಲ್ಲಿ.
ನಾನು ಚೆಕ್ ಮಾಡಿಬಿಟ್ಟು ವರದಿ ಕೊಡ್ತೀನಿ ಇವರೇ. ನಾನು ಕರೆಕ್ಟಾಗಿ ವರದಿ ಕೊಡ್ತೀನಿ, ಮಾಡಿದ್ದಾರೆ ಮಾಡಿಲ್ಲ ಎಲ್ಲ ಐಟಮ್ ವೈಸ್ ಕೊಡ್ತೀನಿ ನಾನು, ತೊಂದರೆ ಇಲ್ಲ. ನನಗೊಂದು ಟೈಮ್, ನನಗೆ ಟೈಮ್ ಬೇಕು.
ಖಂಡಿತವಾಗ್ಲೂ. ಮತ್ತೆ ಚೈನ್ ಫಿನ್ಸಿಂಗ್ ಕಾಣಿಸ್ತಾ ಇಲ್ಲ, ಓಕೆ.
ಹೌದೌದು, ಚೈನ್ ಹ್ಞೂ ಹ್ಞೂ
ಮತ್ತೆ ರಿವಿಟ್ಮೆಂಟು ಏನ್ ಸರ್, ಮುನ್ನೂರು ಮೀಟರ್ ಕೂಡ ರಿವಿಟ್ಮೆಂಟ್ ಮಾಡಿಲ್ಲ. ಮೂರು ಸಾವಿರ ಚಿಲ್ಲರೆ ರಿವಿಟ್ಮೆಂಟ್ ಬಿಲ್ ಮಾಡಿದ್ದಾರೆ
ಇವ್ರು ರಿವಿಟ್ಮೆಂಟ್,
ಆ ಕಡೆ ಮಾಡಿದಾರೆ ಸರ್ ರಿವಿಟ್ಮೆಂಟ್ಸು.
ಸರ್. ಒಂದು ನಿಮಿಷ, ತಾವು ಅವ್ರ ಹತ್ರ ತಾವು ಸರ್, ತಾವು ಹೇಳಿ ಸರ್, ರಿವಿಟ್ಮೆಂಟ್ ಎಲ್ಲಿ ಮಾಡಿದ್ದಾರೆ ಸರ್?
ಸರಿ, ಮಾತಾಡಿ ಮಾತಾಡಿ ಮಾತಾಡಿ.
ಮಾಡ್ತಾ ಇದ್ದಾರೆ ಇವಾಗ, ಏನೋ ಒಂದು ಮುನ್ನೂರು ಮೀಟರ್ ಮಾಡಿರ್ಬೋದು ರಿವಿಟ್ಮೆಂಟ್, ಒಪ್ಕೊಂತೀನಿ. Revetment earth work J C B ಅಲ್ಲಿ ಮಾಡಿಕೊಂಡು ರಿವಿಟ್ಮೆಂಟ್ ಮಾಡ್ತಾ ಇದ್ದಾರೆ ಏನು ಸರ್?
ಒಂದು ನಿಮಿಷ, ರಿವಿಟ್ಮೆಂಟ್ ಐಟಮ್ ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೆಜರ್ಮೆಂಟ್ ಶೀಟ್ ತಂದಿದ್ದೀನಿ.
ಐಟಮ್ ನಂಬರ್ ಹದಿನೇಳು.
Item number seventeen three thousand five hundred and thirty meters ಏನೋ ಮಾಡಿದ್ದಾರೆ ಸರ್ ಬಿಲ್.
ಈ ಕಡೆ ಬಾಪ, ಬಿದ್ದಿಗೆ ಆ ಕಡೆ ಸರಿ, ಒಳಗೆ.